ರಾತ್ರಿ ವೇಳೆ ವಾಹನ ಸವಾರರನ್ನ ಅಡ್ಡಗಟ್ಟಿ ಮೊಬೈಲ್ ಹಾಗೂ ಹಣವನ್ನು ದೋಚುತ್ತಿದ್ದ ಮೂವರು ಆರೋಪಿಗಳನ್ನು ಬಂಧಿಸುವಲ್ಲಿ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಚಿಕ್ಕಜಾಲ ನಿವಾಸಿ ಆಕಾಶ್ ಹತ್ತೊಂಬತ್ತು ವರ್ಷ, ಟೆಲಿಕಾಂ ಲೇಔಟ್ನ ಪ್ರವೀಣ್ ಹದಿನೆಂಟು ವರ್ಷ, ಮಾರ್ನಾಯಕನಹಳ್ಳಿ ನಿವಾಸಿಯಾದ ಹನುಮಂತ ಇಪ್ಪತ್ತೆರಡು ವರ್ಷ ಬಂಧಿತ ಆರೋಪಿಗಳು. ಬಂಧಿತರಿಂದ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಬೆಲೆ ಬಾಳುವ ಇಪ್ಪತ್ತು ವಿವಿಧ ಕಂಪನಿಯ ಮೊಬೈಲ್ಗಳು ಹಾಗೂ ಕೃತ್ಯಕ್ಕೆ ಬಳಸಿದ್ದ ಒಂದು ಬೈಕನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಏಪ್ರಿಲ್ ಹದಿನಾಲ್ಕರಂದು ದೊಡ್ಡಬಳ್ಳಾಪುರ ಸೊಣ್ಣಪ್ಪನಹಳ್ಳಿ ಮಾರ್ಗದಲ್ಲಿ ಹೋಗುತ್ತಿದ್ದ ಬೈಕ್ ಸವಾರರನ್ನ ಮೂವರು ಆರೋಪಿಗಳು ಮಾರಕಾಸ್ತ್ರಗಳಿಂದ ಬೆದರಿಸುವಾಗ ಸುತ್ತಮುತ್ತಲಿನ ಗ್ರಾಮಸ್ಥರು ಅವರನ್ನು ಹಿಡಿದು ದೊಡ್ಡಬಳ್ಳಾಪುರ ಪೊಲೀಸರಿಗೆ ಒಪ್ಪಿಸಿದರು. ಪೊಲೀಸರು ತೀವ್ರ ವಿಚಾರಣೆಯನ್ನು ನಡೆಸಿದಾಗ ಈ ಕೃತ್ಯ ಬೆಳಕಿಗೆ ಬಂದಿದ್ದು, ಸದ್ಯ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆಯನ್ನು ಮುಂದುವರೆಸಿದ್ದಾರೆ. ಇನ್ನು ಘಟನೆ ವಿಚಾರವಾಗಿ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ಅವರು ಪ್ರತಿಕ್ರಿಯೆ ನೀಡಿದ್ದು, ಬಂಧಿತ ಆರೋಪಿಗಳಿಂದ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಬೆಲೆ ಬಾಳುವ ಇಪ್ಪತ್ತು ವಿವಿಧ ಕಂಪನಿಯ ಮೊಬೈಲ್ಗಳನ್ನು ವಶಪಡಿಸಿಕೊಂಡಿದ್ದೇವೆ. ಈ ಒಂದು ಆರೋಪಿಗಳನ್ನು ಹಿಡಿದುಕೊಟ್ಟ ಸಾರ್ವಜನಿಕರಿಗೂ ಸಹ ಧನ್ಯವಾದ ತಿಳಿಸುತ್ತೇನೆ. ಈ ಒಂದು ಪ್ರಕರಣವನ್ನು ಭೇದಿಸುವಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಎಲ್ಲ ಸಿಬ್ಬಂದಿ ವರ್ಗ ಸಾಕಷ್ಟು ಪರಿಶ್ರಮ ವಹಿಸಿದ್ದಾರೆ ಎಂದು ತಿಳಿಸಿದರು.
ಈ ದಿನ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯ ನಮ್ಮ ಸಿಬ್ಬಂದಿ ಅಧಿಕಾರಿ ರವರಿಂದ ಒಂದು ಕಾರ್ಯಾಚರಣೆಯಲ್ಲಿ ಮೂರು ಜನ ಆರೋಪಿನ ಪತ್ತೆ ಮಾಡಿ ಸುಮಾರು ನಲವತ್ತು ನಾಲ್ಕು ಲಕ್ಷ ಐವತ್ತು ಸಾವಿರ ಬೆಲೆ ಬಾಳುವಂಥ ಮೊಬೈಲ್ ಫೋನು ಮತ್ತು ಒಂದು ದ್ವಿಚಕ್ರ ವಾಹನ ಕೆ ಟಿ ಎಮ್ ಬೈಕನ್ನ ಸಹ ವಶಪಡಿಸ್ಕೊಂಡಿದೆ. ಈ ಘಟನೆಯ ಹಿನ್ನೆಲೆ ಏನಂತಂದರೆ, ದಿನಾಂಕ ಹದಿನಾಲ್ಕು ನಾಲ್ಕು ಅಂದರೆ ಏಪ್ರಿಲ್ ಹದ್ ಹದಿನಾಲ್ಕನೇ ತಾರೀಕು ನಮ್ಮ ಗ್ರಾಮ ದೊಡ್ಡಬಳ್ಳಾಪುರ ಠಾಣಾ ಗ ವ್ಯಾಪ್ತಿಯ ಈ ಕಡ್ಡಿಪುಡಿ ಫ್ಯಾಕ್ಟ್ರಿ ಹತ್ತಿರ ಈ ಸೊಣ್ಣಪ್ಪನಹಳ್ಳಿ ರಸ್ತೆ ಇದೆ, ಒಂದು ಕೊನಘಟ್ಟ ಸೊಣ್ಣಪ್ಪನಹಳ್ಳಿ ರಸ್ತೆ. ಆ ರಸ್ತೆಯಲ್ಲಿ ಹೋಗಬೇಕಾದ್ರೆ ಈ ಮೂರು ಜನ ಆಸಾಮಿಗಳೇನಿದ್ದಾರೆ, ಇವರು ಅಲ್ಲಿ ಓಡಾಡೋಂಥ ಜನ ಅವ್ರ ಹತ್ರ ಹೆದರಿಸಿ ತಮ್ಮ ಬಳಿ ಮಾರಕಾಸ್ತ್ರ ಸಹ ಇಟ್ಕೊಂಡು, ಲಾಂಗು ಮಚ್ಚು ಇಂಥ ವಸ್ತುಗಳು ಇಟ್ಕೊಂಡು ಇವ್ರೇನು ಮಾಡ್ತಾರೆ, ಸುಲಿಗೆ ಮಾಡೋವಂಥ ಕೆಲಸನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅದೇ ಊರಿನವರು ಅಮರ್ ಮತ್ತು ಅನಿಲ್ ಅನ್ನೋರು ಅಲ್ಲಿ ಇದನ್ನು ಮಾಡ್ತಾ ಇರೋವಂಥ ಸಂದರ್ಭದಲ್ಲಿ ತಡೆ ಒಡ್ಡಿ ಆ ಸಮಯಕ್ಕೆ ಸಾರ್ವಜನಿಕರು ಸಹ ಅಲ್ಲಿ ಬಂದು ಅವ್ರನ್ನ ಸಡನ್ನಾಗಿ ಹಿಡ್ಕೊಂಡು ವಿಚಾರಣೆ ಮಾಡಿದಾಗ ಇವರೆಲ್ಲನೂ ಇಲ್ಲಿ ಲೋಕಲ್ ಇರೋದಿಲ್ಲ, ಇವರು ಇವರು ದೇವನಹಳ್ಳಿ ತಾಲೂಕಿನ ಕುಂದಾಣ ಹೋಬಳಿಯ ಗ್ರಾಮಸ್ಥರು ಇರ್ತಾರೆ ಇಲ್ಲಿ. ಇವರು ಇದೇ ಚಾಳಿಯನ್ನು ಮಾಡ್ತಾ ಇರ್ತಾರೆ. ಈ ಪದೇ ಪದೇ ನಮ್ಮ ಬಾಶೆಟ್ಟಹಳ್ಳಿ ಇರ್ಬೋದು, ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಸುತ್ತಮುತ್ತಲು ಏರಿಯಾದಲ್ಲಿ ಈ ಫ್ಯಾಕ್ಟ್ರಿಯಲ್ಲಿ ಇವರು ಟಾರ್ಗೆಟ್ ಮಾಡೋವಂಥ ಜನ ಯಾರು ಅಂತಂದರೆ ಈ ಉತ್ತರ ಕರ್ನಾಟಕದವರು, ಉತ್ತರ ಸಾರಿ ಉತ್ತರ ಭಾರತದವರು, ನಾರ್ತ್ ಇಂಡಿಯನ್ಸ್ಗೆ ಅವ್ರಿಗೆ ಭಾಷೆ ಬರೋದಿಲ್ಲ. ಚಾಕುನೋ ಅಥವಾ ಮಚ್ಚುನೋ ತೋರಿಸ್ಬಿಟ್ಟು ಹೆದರಿಸಿ ಮೊಬೈಲನ್ನ ಕಿತ್ಕೊಂಡು ಕ್ಯಾಶ್ ಏನಾದಿತ್ತು ಅಂತಂದರೆ ಕಿತ್ಕೊಂಡು ಇದನ್ನು ಇವರು ಮಾರಾಟ ಮಾಡಿ ಮೋಜು ಮಸ್ತಿ ಮಾಡುವಂಥ ಕೆಲಸನ ಮಾಡ್ತಾ ಇರ್ತಾರೆ. ಸೊ ನಮಗೆ ಬಂದಂಥ ಮಾಹಿತಿ ಪ್ರಕಾರವಾಗಿ ಗ್ರಾಮಸ್ಥರು ಹಿಡ್ಕೊಂಡು ಅವ್ರನ್ನ ವಿಚಾರಣೆ ಮಾಡಿ ಮಾಡಬೇಕಾದ್ರೆ ನಮ್ಮ ಪೊಲೀಸರು ಸ್ಥಳಕ್ಕೆ ಹೋಗಿ ಹಿಡ್ಕೊಂಡು ನಾವು ಕೋರ್ಟನ್ನ ಹಾಜರುಪಡಿಸಿ ಮೂರು ದಿನ ಕಸ್ಟಡಿ ತೊಗೊಂಡು ಕಸ್ಟಡಿ ಸಂದರ್ಭದಲ್ಲಿ ಅವರು ಕೊಟ್ಟ ಮಾಹಿತಿ ಮೇಲೆಗೆ ಮೇರೆಗೆ ನಾವು ಒಂದು ಇಪ್ಪತ್ತೇಳು ಇಪ್ಪತ್ತು ಮೊಬೈಲ್ ಫೋನು, ಒಂದು ಕೆ ಟಿ ಎಮ್ ಬೈಕನ್ನ ನಾವು ವಶಪಡಿಸ್ಕೊಂಡಿರ್ತೀರಿ. ಈ ಎಲ್ಲ ಕಾರ್ಯಾಚರಣೆಗೆ ನಮ್ಮ ಜಿಲ್ಲಾ ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿಯಾದ ಮಲ್ಲಿಕಾರ್ಜುನ್ ಬಾಲ್ದಂಡಿ ಸಾಹೇಬರು, ಅಡಿಷ್ನಲ್ ಎಸ್ ಪಿ ನಾಗರಾಜ್ ಸಾಹೇಬರು, ನಮ್ಮ ಡಿ ಎಸ್ ಪಿ ರವಿ ಸಾಹೇಬರು ಮತ್ತು ನಮ್ಮ ಎಲ್ಲ ಠಾಣಾ ಸಿಬ್ಬಂದಿಯವರು ಸಹಕಾರದಿಂದ ನಾವು ಈ ಕಾರ್ಯ ಕಾರ್ಯಾಚರಣೆ ಮಾಡಿ ಯಶಸ್ವಿಯಾಗಿರ್ತೀರಿ.